ಒಬ್ಬನೇ ಯಾರ್ ನೀ?
ಏ ಆಕಿ ನಮ್ ಫ್ರೆಂಡ್ ಅದಾಳಲೇ.
ಯಾರ್ ನೀ? ನಡಿ.
ಹೊಡಿಬೇಡ, ನಿನ್ ಮಗ ಇಲ್ಲ ಅಂದ್ಮೇಲೋ ಯಾಕೆ ಕರ್ಕೊಂಡ್ ಬಂದ್ಯೋ ನನಗ?
ಹಾ, ಅವ್ವ ಹೇಳಿದೆ ಕರೆಕ್ಟ್ ಇತ್ತು. ಮಬ್ಬ ಸುಳಿ ಮಗನ. ಯಾರ್ಕೆ
ಏ ನಮ್ ಫ್ರೆಂಡ್ ಅದಾಳ ಒಲೇಕಿ.
ಫ್ರೆಂಡ್ ಕಿಸ್ ಕೊಡಕತ್ತಿದೆಲ್ಲ?
ಫೀಸ್ ಕೊಡ್ಬಾರ್ದ ಫ್ರೆಂಡ್ಗಳಿಗೆ?
ಎಲ್ಲ ಕೇಳ್ಸೊಂದೆ ಅಲ್ಲಿ ಮ್ಯಾಗ ನಿಂತ.
ಏನ್ ಕೇಳಿಸ್ಕೊಂಡು?
ನೀ ಲವ್ ಮಾಡ್ತಿ.
ಏ ನಿನ್ ನಿಂದ್ ಏಜ್ ಏನು? ನೀನ್ ಅಲ್ಲಿ ಮ್ಯಾಲ್ ಕೂತ್ ಅಲ್ಲೇನ್ ಮಾಡತ್ತೀಯೋ? ನಮ್ಮ ಮನ್ಯಾಗ ನೋಡತ್ತೀಯೋ ನೀನು? ಸಾಲಿಗದ್ ಹೋಗ್ಬೇಕಿಲ್ಲ.
ಏ ನಮ್ ನಮ್ಮ ಮನಿ ಐತ್ಯಾ?
ಅಯ್ಯವ್ವ ಇವ್ ಹೊಡ್ಯಾತನೋ ಹೇಳು ನಿನ್ ಮಗನಿಗಿ.
ಹಾ, ನಡಿ ನಡಿ.
ಅಯ್ಯವ್ವ ಹೇಳು.
ಮನಿಗ್ ಬಂದೆ ನೋಡ್ ಮಗನ ಇಲ್ಲಿದ. ನಡಿ ಹೊರಗರಿ. ಎಳ್ಳೀರ್ ಹಾ ಅಡ್ಡಿರಿ.
ಲೇ ನಿಮ್ಮಪ್ಪ ಎಲ್ಲೇ ಅದಾನ್ಲಿ? ಸಾಲ ಕೊಡೋದ ನಿಮ್ಮಪ್ಪ.
ನೀ ಸಾಲ ಕೊಟ್ಟಿ ನಮ್ಮ ಅಪ್ಪ ಓಡೆ ಒಯ್ಯಾನ ಊರ್ ಬಿಟ್ಟು.
ನಾ ಏನ್ ಮಾಡ್ಲಿ ಓಡೋದ್ರ? ಎಲ್ಲದಾನ ಕರಿಯ, ಫೋನ್ ಹಚ್ಚ ನಿಮ್ಮಪ್ಪಗ.
ಏ ನಾ ಕುಡ್ತೀನಿ ಅಂತೇಳಿ ಫೋನ್ ಇಲ್ಲ.
ಹಾ, ನಾ ಏನ್ ಮಾಡಿ? ನೀ ಕೊಡ್ತೀಯಲ್ಲ ತಂಬಾಲಿ, ಮತ್ತೆ ರೊಕ್ಕ ಕೊಡ.
ಹಾ ನಾ ಕುಡ್ತೀನಿ. ಏ ಹೊಡ್ಯಾಕ್ ಹೋಗ್ಬೇಡ ಮಚ್ಚ ಹಾಕ್ತೀನಿ ನೋಡು.
ಏ ಯಾಕಲಿ ಮಚ್ಚ ತೋರಿಸ್ತೇನ ರೊಕ್ಕ ಕೊಡದಿಟ್ಟ?
ಏನ? ಹ್ಮ್ ಕುಡ್ತೀನಿ ಹೇಳ ಅಂತೇಳಿ ಫೋನ್ ಇಲ್ಲಲ್ಲ ಈಗ.
ಹಾ, ನಾ ಏನ್ ಮಾಡ್ಲಿ ಫೋನ್ ಇಲ್ಲ ಅಂದ್ರ? ನಿಮ್ಮಪ್ಪ ರೊಕ್ಕ ಕೊಡದನ, ಸಾಲ ಕೊಡದನ.
ನೀ ಸಾಲ ಕೊಟ್ಟಿ ನಮ್ಮ ಅಪ್ಪ ಓಡಯ್ಯಾನ.
ಹಾ, ನಾ ಏನ್ ಮಾಡ್ಲಿ ಓಡೋದ್ರ? ನೀ ಕೊಡ್ತೀನ?
ನಾ ಕುಡ್ತೀನಿ ಹೇಳ.
ಏ ನೀ ಜಾಸ್ತಿ ಮಾತಾಡ್ಬಾರ್ಲಿ.
ಏ ಬೋಸಡಿಕೆ ಹಾಕ್ತೀನಿ ನೋಡ್ಲೆ ಮಚ್ಚ. ಏ ಬಾರ್ಲೇ ಇಲ್ಲಿ, ಏ ಬಾರಲೇ ಇಲ್ಲಿ,
ಏ ಏನಾತು ಏನಾತು?
ಏ ಬಾರ್ಲೇ ಇಲ್ಲಿ.
ಏ ಏನಾತ್ಪ?
ಇದ್ ತಗೋ ಹತ್ತು ಸಾವಿರ ರೂಪಾಯಿ.
ಹಾ
ಈಗ ಮತ್ತ ನಾಳೆ ಕೊಡ್ತೀನಿ ಹತ್ತು ಸಾವಿರ ರೂಪಾಯಿ.
ಹಾ,
ಈಗ ಏನ್ರ ಕೇಳದಿತ್ತ ನನಗ್ ಕೇಳ, ನಮ್ಮ ಅಪ್ಪ ಏನ್ರ ಕೇಳದಿ ಕೈ ಮಾತಾಡಲ್ಲ, ಇದು ಮಾತಾಡದ ನೋಡು, ಹತ್ತೆ ಬಿಡ್ತೀನಿ ಬಸ್ಸುಳಿ ಮಗನ.
ಏ ಬ್ಯಾಡ ಬ್ಯಾಡಪ್ಪ. ಏ ಆಯ್ತು ತಗೋ, ಆಯ್ತು.
ಹೋಗೆ.
ಮಾರ್ಯಾಗ ಮಣ್ಣು ಹೊಡಿ ಹೊಡಿ ಹೊಡೆದು ಇದ್ದ ಕೈಯನ್ ಎರಡು ಬಳಸದೆ ಮುಂಡ ಮೋತ್ಕೋತು. ಮಗ ಒಂದ್ ಎಟ್ಟ ದುಡಿತದ ಯಾರಿಗ್ ಗೊತ್ತ? ಕುಡಿತಾನ ಬರ್ತಾನ, ದಬಾ ದಬಾ ಹೇರ್ತಾನ ಬೀಳ್ತಾನ. ಬರ್ಲಿ ಇವತ್ತು ಮಗ ಬರ್ಲಿ ನೋಡಿ, ಇದ್ದ ಎರಡು ಕೈಯನ್ನು ಬಳಸದೆ ಅಳಗಲ್ಲಿ ಇಟ್ಕೋತು ಮಣ್ಣಾಗ ಇಡ್ಲಿದು.
ನಮ್ಮ ಅಪ್ಪ ಕುಡಿಯೋದು ಬರೇ ಮಕ್ಕೊಳ್ಳೋದು, ಅವ ಸಾಲ ಮಾಡೋದು ನಾ ತೀರ್ಸೋದು ಎಲ್ಲದನವ ಈಗ. ಯವ್ವ ಯವ್ವ ಎಲ್ಲದಿವ?
ಯಾಕೆಪ್ಪ ಈಗ ಬಂದೆ?
ಆ ಸಾಲದವ್ರು ಇವ ಕುಡಿದು ಬರ್ತಾನ, ಸಾಲದವ್ರು ನನಗೆ ಕೇಳ್ತಾರ.
ಯಪ್ಪ ಏನೇ ಅಪ್ಪ ಇವನ್ ಕಾಲಾಗ ಸಾಕ್ ಸಾಕಾಗ್ಯತ್ತಮ್ಮ. ನೀರೇ ಚಂದೆ ಮಾಡ್ಕೊಂತಿಲ್ಲ, ಅದು ರೇರು ಆಗ್ಬೇಕಿಲ್ಲ ಇವನಿಗೆ. ನೋಡು ಹೆಂಗ್ ಕುಡ್ದು ಬಂದ್ ಬಿದ್ದ ನೋಡು. ಏನೇನು ಒಟ್ಟ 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 ಏನ್ ಹೊಡೆದು ತಮ್ಮ, ಕೈಯನ್ನ ಎರಡು ಬಳಸದೆ ಹೊಡೆದ್ ಬಿಟ್ಟ ನೋಡ್ ತಮ್ಮ.
ಆ ಸಾಲದವ್ರು ಅಲ್ಲಿ ಕಿರಿಕಿರಿ ಹೆಚ್ಚಾರ, ದಗದ ಮಾಡಾಕತ್ತೀನಿ.
ಹೊಡು ಅವನು, ಅವನಿಗೆ ಚಂದಾಗೆ ತೊಳಿಯಪ್ಪ, ನೀ ತೊಳೆಲಾಗಿದಿ.
ಏ ಹೇಳಲೆ ಮಳ ಸುಳಿ ಮಗನ, ಅಲ್ಲಿ ಸಾಲದವ್ರು ನಾ ನಾ ಕಟ್ಟಾಕತ್ತೀನಿ ರೊಕ್ಕ, ಇಲ್ಲಿ ಬಂದು ಕುಡಿದು ಮಕ್ಕೊಂದಿ ಮಳ ಸುಳಿ ಮಗ.
ಏ
ಹೇಳ
ತಗೋ ತಮ್ಮ, ಅವನಿಗೆ ಅದ್ರಲ್ಲಿ ಹೊಡೆದ್ರ ಅವರು ಬರಲ್ಲ. ಹಿಡಿ ಓ ತಮ್ಮ, ಹೊಡಿ
ಮನೆಯವ್ರು ಹೊಯ್ಕೋಬೇಕ.
ಏ ಹೋತಿನ್ ಬಿಡು ಒಲೆ.
ಹೊಡಿ ಹೊಡಿ ಒಂದೆರಡು
ಹೇಳ ಸುಳಿ ಮಗ, ಹೇಳ ಹೇಳ ಮಬ್ ಬಡ್ಸಿ ಮಗ, ಮಕ್ಕೊಂದಿ ಹಾರಾಕೊಂಡು ಅಲ್ಲಿ ಕೆಲಸದವ್ರು ನನ್ನ ಮ್ಯಾಗ ಹೊಯ್ಕೊಳತ್ತಾರ.
ಏ ಹೋತ್ ಹೋತಿನ್ ದೋಸ.
ನೀನ್ ಸಾಲದವ್ರು, ನಾ ಸಾಲ ಕಟ್ಟಾಕತ್ತೀನಿ ತಿಂಗಳ ತಿಂಗಳ.
ಆಯ್ತಾಯ್ತು, ತುಂಬ್ತೀರ ನಾನು ಕೆಲ್ಸಕ್ಕೆ ಹೋಗ್ತೀನಿ.
ಹ್ಞೂ ನಡಿ, ಪ್ಯಾಂಟ್ ಹಂಗೆ ಹಾಕೋ ಮಳ ಸುಳಿ.
ಹೊಡಿ, ಕಾಲು ಮುರಿ ಅವನಿಗೆ. ಹುಚ್ಚು ಕುಡ್ಲಿಕ್ ಹೊರಗ್ ಹೋಗಲ್ಲವ, ನನಗೆ ಮಾಡಿ ಹಾಕಿದ್ರ ಆಗಲ್ಲಕ್ಕ. ಅದು ಕೂಸ ತಿಂದು ಆಡಿ ಉಣ ಬೆಳೆ ಮಗ ಕೆಲ್ಸಕ್ ಹೋಗ್ಲಿಕತ್ತದ, ನಿನ್ನ ಸಾಲ ಹಂಗ್ ಬರ್ಲಿಕತ್ತದ, ನಿನ್ನ ಮಣ್ಣಾಗಿಡ್ಲಿ ಹೋಗಿ ಎದ್ದು ದುಡ್ಲಿಕ್ ಹೋಗು. ಏನು ಒಟ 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 ಯಾವಕ್ಕಿ ಹೆಸರತ್ತಾನು ಏನು ಏನ್ ನನಗರಿ ಒಂದು ತಿಳ್ತಮ್ಮ. ನೀ ಕಣ್ಣಿಡು ತಮ್ಮ ಅವನ ಮ್ಯಾಲ, ಹೇಳ್ತೀನಿ ಕಣ್ಣಿಡು ನೀ.
ಇವತ್ತ ಹತ್ತು ಸಾವಿರ ರೂಪಾಯಿ ಕೊಟ್ಟು ಬಂದಿನ ಅವನಿಗೆ.
ಹೌದಾ?
ಹ್ಞೂ ಏ ಮಾಡ ಬಡಿಸಿ ಮಗ, ಏನ್ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಇನ್ನ ಹತ್ತು ಸಾವಿರ ರೂಪಾಯಿ ಕೊಡು, ಹೋಗಿ ದುಡಿದು ಹೋಗಿ ಹೇಳ, ಅರ್ಬಿ ಹಾಕು, ಪ್ಯಾಂಟ್ ಹಾಕು ಹೇಳ.
ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾವ ನನಗೆ. ಹಾ ಹೋಗ್ತೇನೆ ಹೋಗ್ತೀನಿ ಹೋಗ್ತೇನೆ ದಮ್ ಹಿಂಗೆ ಯಾಕೆ ಮಾಡಂತಿ?
ಮತ್ತೆ ಅಲ್ಲಿ ಸಾಲದವ್ರು ನಾನು ಬೇಡ ಅಂತಾರ, ಹೋಗಿ ಕೆಲ್ಸಕ್ಕೆ ಹೋಗಿ.
ಏ ತಮ್ಮ, ಕಾಲ್ ಮುರಿದ್ ಕುಂದ್ರಸು ಅವನಿಗೆ, ಕುಡಿಲಾರ ಮನ್ಯಾಗ ಕುಂದಿರ್ತಾನವ
ಏಯ್ ಹೇಳ ಹೇಳ, ಪ್ಯಾಂಟ್ ಹಾಕೋ.
ಆಯ್ತಾಯ್ತು, ಹೋಗ್ತೀನಿ ಹೋಗ್ತೀನಿ.
ಹ್ಞೂ ಹೋಗ್ ಹಾಕೋ.
ಏನ ಹುಟ್ಟಿನಪ್ಪ ನೀನು ಹೊಟ್ಟಿಲಿ.
ಏನ್ ಹುಟ್ಟಲಿ ಅಲ್ಲಿ ಸಾಲ ಮಾಡಿಟ್ಟಿಲ್ಲ ಇಪ್ಪತ್ತು ಸಾವಿರ ರೂಪಾಯಿ.
ನೋಡು.
ಹಾ ಹೋಗ್ತೀನಿ ಹೋಗ್ತೀನಿ. ಮನ್ಯಾಗ ಒಟ್ಟ ಮಲಗಿಸ್ಕೊಡಲ್ಲ ನೋಡಿ ಒಟ್ಟ.
ಅವ ಕುಡುದ್ ಕುಡ್ದೆ ಸಾಲ ಮಾಡ್ಯಾನ. ಯಾವಾಕಿ ಹೆಸರು ಬಡ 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 ಹೆಸರು ಹೇಳ್ತಾನವ ಅಲ್ಲಿ, ಬಟ ವಟ ವಟ ಓದಿರ್ತಾನ. ಯಾವಾಕಿ ಜರ ಕಣ್ಣಿಡು ಹಂಗೆ.
ಜಲ್ದಿ ಜಲ್ದಿ ಹಾಕೋರೊಲೆ.
ಹಾಕೊಳತೀನಿ ದಮ್ ಒಲೆ, ಯಾಕೆ ಹಿಂಗ್ ಮಾಡತ್ತಿ?
ಹ್ಮ್ ಯಾರು ಬಡ್ದಾಡಿಸ್ತಿ ಇವನ್ ಮುಸುಳಿ ಯಾರು ಬೀಳ್ತಾರ? ವಾ ಹೋಗಲೇ ಕೆಲ್ಸಕ್ಕೆ ಹೋಗ, ಹೋಗ ಕೆಲ್ಸಕ್ಕೆ ಹೋಗ, ಜಲ್ದಿ ಹೋಗ, ಹೋಗ ಜಲ್ದಿ ಹೋಗು ಮಬ್ಬಡಿಸಿ ಮಗ.
ಏ ಹೋಗ್ತೀನಿ ದಮ್. ಏ ಅಪ್ಪು ಒದಿಬೇಡ ಒಲೆ ಹಂಗ. ಹೋಗ್ತೀನಿ ದಮ್ಮ.
ಹ್ಞೂ ಹೋಗ ಜಲ್ದಿ, ಎಟತನ ಅದು.
ಮಗನ ನನ್ನ ಮುಸ್ರಿ ಯಾರು ಬೀಳಲತ್ತಿ ಚಂದಿಲ್ಲೇನ?
ಹ್ಮ್ ಏನ್ ಚಂದದಿ?
ನೀನು ಹುಟ್ಟಿಸ್ದವದಿನ ಒಲ್ಲೇನ?
ಏ ಮಬ್ಬಡಿಸಿ ಮಗ, ಹಾ ಆಗ ಹೋಗ್ತಾಡ, ಈಗ ಹೋಗು ಹೋಗ್ ಜಲ್ದಿ ಹೋಗ, ಜಲ್ದಿ ಹೋಗ.
ಹೋಗ್ತೀನಿ ದಮ್ ಒಲೆ. ಮಾಡ್ತೀನಿ ಈಗೀಗ ನಿನ್ನ ಪೂಜೆ ಮಾಡ್ತೇನೆ ಮಗನ. ಒಯ್ದು
ಏನ್ ಮಾಡ್ತಿ ಹೋಗ, ಇಲ್ಲೇ ಇರ್ತೀವಿ. ಮಬ್ಬಡಿಸಿ ಮಗ ಒಯ್ದು.
ಮಕ್ಕೊಂದವನಿಗೆ ಅವಿಶ್ ಹೊರ ಕಳ್ಸತ್ತಿಲ್ಲ, ಮನೆಗೆ ಬರಲ್ಲ ಮಗನ.
ಹ್ಮ್ ಮನಿಗ್ ಬರ್ಬೇಡ ಹೋಗ, ಅಲ್ಲೇ ಎಲ್ರು ಬೀಳೋಗ, ಹೋಗಲೇ ಬೊಸಡಿಕೆ ಹೋಗ.
ಏ ಬೈಬೇಡ ಒಲೆ, ಹೊಂಟಿನಿಲ್ಲ ಮಗನ.
ಯಪ್ಪ ಮನಿಗೆ ಬರ್ಬೇಡಪ್ಪ, ನೀ ಹೋಗ್ಬಿಡು.
ಹ್ಞೂ ಹೋಗ.
ಎಲ್ಲಾರ ಕೈ ಮುಚ್ಕೊಂಡು ಕೈ ತಕೊಂಡ್ ಹೋಗ್ಬಿಡೋ ಕಡೆ.
ಯಾರು ಬರ್ತಾರ ಮನಿಗೆ? ಯಾರು ಬರೋದೇ ಇಲ್ಲ, ಹೋಗ, ನಾ ಬರೋದೇ ಇಲ್ಲ ಮ್ಯಾಗ.
ಈಗ ನಾನು ತವ್ರ ಮನಿಗ್ ಹೊಂಟಿನ ನಾಲ್ಕು ದಿನ, ಮಗ ಒಂದೇ ಇರ್ತದಪ್ಪ, ನೀ ಅಲ್ಲೇ ಇರು. ಇದು ಈ ಕಡೆ ಮನಿ ಕಡೆ ಬರ್ಲಕ್ ಹೋಗ್ಬೇಡ, ಹೋಗಲ್ಲ ಹೋಗು.
ಏ ಕೆಲ್ಸಕ್ಕೆ ಹೋಗ್ತೀನಿ ಅಣ್ಣ, ಹೋಗ್ ಹೊಳೆ ಹೋಗ್ಸುಳಿ ಮಗನ ಹೋಗ.
ಏ ಏ ಹೊಡಿಬೇಡ ಒಲೆ. ಏ ಏನ್ ಕಲ್ಸಿ ಅವನಿಗೆ? ಬರೀ ಹೊಡೆಯಕ್ಕೆ ಬರ್ತಾನಿವ.
ಹೋಗ್ ಮತ್ ಹೋಗ್, ಎಲ್ಲಿ ಹೋಗ್ತೀನಿ ಹೋಗ್ ಹೋಗ ಹೋಗ.
ಏ ಮಗನ ಒಯ್ದು ಇದೇ ಕಲ್ಸ ನಿಮ್ಮ ಅವ್ವ.
ಯಪ್ಪ ಬಿಡು, ಹೋಗಲಕ್ ಹಂಗ್ ಮಾಡ್ಕೊಂಡ್
ಹ್ಞೂ ಹೋಗ ಹೋಗ ಮತ್ತೆ.
ಅದಕ್ಕ ದುಡದ್ ಹಾಕ್ತದ ಹೊಟ್ಯಾಗ ರೋಮ ರೋಮ ಆತದ, ಬಡ್ಡಿ ಕಟ್ತದದು.
ಹೊಂಟಿನ ನಮ್
ನಿನಗೇನಾಗ್ತದ? ಬಿಗ್ ಮ್ಯಾನ್ ಹುಚ್ಚು ಕುಡ್ದು ಬಂದು ಬೀಳ್ತಿ.
ಮಕ್ಕಳೇ ಒಯ್ದು ನಾ ಹೋಗೇ ಬಿಡ್ತೀನಿ, ಬರೋದೇ ಇಲ್ಲ ಮನೆಗೆ.
ಹೋಗು ಹೋಗಬೇಡ ಯಪ್ಪ, ನೀನು ಕೆಲ್ಸಕ್ಕೆ ಹೋಗು, ನಾನು ಊರ್ಗ್ ಹೋಗ್ತೀನಿ,
ಏ ಹೋಗ,
ನಾ ಯಾಕೆ ಹೋಗ್ಲಿಲ್ಲ, ನಾ ಯಾಕೆ ಹೋಗ್ಲಿ?
ಹೋಗು.
ಈಕೆ ಕಳಿಸ್ತೀನಿ ಮನೆ ಬಿಟ್ಟು. ನನ್ನ ಮನೆ ಐತ್ ಮಗನ ಇದು.
ಹೊಂಟಾಳ ಊರಿಗೆ.
ಹಾ ಹೋಗು, ನೀನು ಹೋಗು, ನೀನು ಹೋಗು, ನಾನೇ ಇರ್ತೀನಿ ಇಲ್ಲಿ.
ಯಾಕೆ ನಾ ಯಾಕೆ ಹೋಗಮ್ಮ?
ನನ್ನ ಮನೆ ಐತ್ ಮಗನ ಇದು.
ನಾ ಕೆಲ್ಸಕ್ಕೆ ಹೋಗ್ತೀನಿ, ಹೋಗ್ ನೀ ಈಗ.
ನನ್ನ ಮಗ ನನ್ನ ಮಗ ದುಡ್ಡು ಹಾಕ್ಲಿಕತ್ತಾನ, ನೀ ಏನ್ ನನಗ್ ದುಡ್ಡು ಹಾಕ್ಲಿಕತ್ತಿಲ್ಲ. ನಡಿಯಲಿನ ನಡಿ,
ಹ್ಞೂ ಹೋಗ್ ಹೋಗಮ್ಮ, ಬಟ್ ಸುಮ್ಮನೆ ಹೋಗ.
ಹೋತ ನಡಿ.
ಹೋಗಲಕ್ ಬಾ ಯಪ್ಪ.
ಓ ಏನು ಹೊಡಿತಾನಪ್ಪ ನನ್ನ ಮಗ. ಅಲ್ಲ ಬೋಸಡಿ ಮಗ ಒಯ್ದು ನಾ ಹುಡ್ಸಿದ ಮಗ ನನಗೆ ಹೊಡ್ಲಾಕತ್ತಾನ. ನನ್ನ ಹೆಂಡ್ತಿನೂ ನನ್ನ ಮಾತೇ ಕೇಳಲ್ಲ. ಕೆಲಸ ಮಾಡಿ ಕೆಲಸ ಮಾಡತ್ತಾರೆ. ಏನು ಕೆಲಸ ಮಾಡ್ಬೇಕನ? ಕೆಲಸ ಇರ್ಲಾರ್ದೆ. ಆಕೆ ಅದಾಳಲ್ಲ ಪದ್ಮ, ಆಕಿನ ಕಡೆನೂ ಹೋಗ್ತೀನಿ. ಈಕಿಗೆ ಡೈವರ್ಸ ಕೊಡ್ತೀನಿ ನಾನು. ಡೈವರ್ಸ್ ಕೊಟ್ಟಕ್ರೆ ಬುದ್ಧಿ ಬರ್ತೈತೆ ತಾಯಿ ಮಕ್ಕಳಿಗೆ. ಮಾಡ್ತೀನಿ ಆಕಿಗೆ.
ಯಪ್ಪ ನಾನು ಊರ್ಗ್ ಹೋಗ್ತೀನಿ, ಏನು ಅವನ್ ಕಡೆ ಜರ ನೆದುರಿಡು, ಎಲ್ಲ ಇದ್ದಿದ್ ರೊಕ್ಕ ಎಲ್ಲ ಹಾಳು ಮಾಡ್ಲಕತ್ತಂತಮ್ಮ.
ಹ್ಞೂ
ಯಾವಾಕಿ ಕುಡ್ತಾನೋ ಏನು, ಮಕ್ಕೊಂದಾಗ ರಾತ್ರಿ ಬೆಳಗಾನ ಆಕಿ ದಾರು ಕುಡ್ದು ಬಂದಂದ್ರ ಯಾವಾಕಿನ ಪದ್ಮ ಪದ್ಮ ಆತಾನ, ಯಾವಾಕಿ ಬೋಸಡಿ ನೋಡಕಿಗೆ ಇದ್ದ ಸಂಸಾರ ಎಲ್ಲ ಅಳಗಾಲ್ ಮಾಡ್ಕೊಂಡಾನ ಹಡಸುನ್ ಬೆನ್ ಹತ್ತಿವ.
ಬರ್ತೀನಿ ಹೇಳ.
ಯಾವಾಗ ಹೇಳಕಿ ನೋಡು ನೀನು.
ಹ್ಞೂ
ಅವ ಈಗ ನಾನು ನೀನು ಇರ್ಲಕ್ಕೆ ಮನಿ ಕರ್ಕೊಂಬಂದ್ರ ಬರ್ತಾನವ ಅಂತ ನೀಚ್ ಅದಾನವ ನೋಡ್. ನೀ ಅವ್ರ ಮ್ಯಾಲ ಒಂದ್ ಕಣ್ಣಿಡುತ್ತಮ್ಮ. ನಡಿ ಊಟ ಮಾಡಕತ್ ನಡಿಯಪ್ಪ.
ನೋಡು, ನಾನು ಹೆಂಡ್ತಿರ ಊರಿಗೆ ಹೋಗ್ಯಾಳ, ಮನ್ಯಾಗಂತರೂ ಯಾರೂ ಇಲ್ಲ. ಅಲ್ಲಿ ಕರ್ಕೊಂಡು ಹೋಗು, ಇಲ್ಲಿ ಕರ್ಕೊಂಡು ಹೋಗು ಅಲ್ಲಾಗ್ತಿದೆ.
ಹೌದಾ?
ಇವತ್ತು ನಾ ಮನೆಗೆ ಕರ್ಕೊಂಡು ಹೋಗ್ತೀನಿ ಬಾ. ಅರಮನೆ ಅರಮನೆ ಅಂತ ಐತೆ ನನ್ನ ಬಿಲ್ಡಿಂಗ್.
ಹಾ,
ನೀನು ನೋಡಿದೆ ಅಂದ್ರೆ ಗಾಬರಿ ಆಗಿಬಿಡ್ತೀವಿ, ಫ್ಲಾಟ್ ಆಗಿಬಿಡ್ತೀವಿ ಒಮ್ಮಿಗ್ಲೇನಿ.
ನಿನ್ ಹೆಂಡ್ತಿಲ್ಲ?
ಇಲ್ಲ ಆಕಿ ಊರು ಹೋಗ್ತೀನಿ ಅಂದಾಳ.
ಗಿಡ್ಡ ನಿನ್ ಮಗ?
ಅವ ಗಿಡ್ಡ, ಅವಂದು ಎಳ್ನೀರು ಅಂಗಡಿ ಐತಿ, ಅವ ವ್ಯಾಪಾರ ಮಾಡಕ್ಕೆ ಹೋಗ್ತಾನಲ್ಲಿ.
ಹ್ಮ್. ಹಾ ಹಾ,
ಮನ್ಯಾಗ ಈಗ ಯಾರೂ ಇಲ್ಲ, ನಾನು ಇಬ್ಬರೇ ಇರೋಣಂತ ಮನ್ಯಾಗ ರೊಮ್ಯಾನ್ಸ್ ಮಾಡೋಣ.
ನೋಡ್ ಮತ್ತ ಅವ್ರು ಬಂದ್ರಂದ್ರ
ಅವ್ರು ಯಾಕೆ ಬರ್ತಾರೆ? ಊರಿಗೆ ಹೋಗ್ತೀನಿ ಅಂತ ಹೇಳಾಕಿ ಹೇಳ ಹೋಗಿರ್ತಾಳಾಕಿ ಊರಿಗೆ.
ಏನ್ ಹೇಳಕ್ ಬರ್ಲ ನಿನಗೆ, ಯಾರು ಮನ್ಯಾಗ ಸೇರೋದೇ ಇಲ್ಲ. ನಿನ್ ಚಟ ಅದು ಗೊತ್ತಾಗಿ ಮತ್ತೇನು ಸಪೋಸ್ ಏನೋ ಒಂದ್ ವೇಳೆ ಬಂದ್ರಂದ್ರ.
ನನ್ನ ಮ್ಯಾಗ ವಿಶ್ವಾಸ ಐತಿಲ್ಲ ನಿನಗೆ? ಹೊರಗೆ ನಿಂತು ನೋಡೋಣತ್ತ.
ಹ್ಮ್
ಅವ್ರು ಒಳಗಿದ್ರಂದ್ರೆ ಹೋಗೋದು ಬೇಡ ಮನ್ಯಾಗ, ಅವ್ರು ಇರ್ಲಿಕ್ಕಂದ್ರೆ ಒಳಗೆ ಹೋಗೋಣತ್ತ. ಏನಂತೆ ಬರ್ತಿಲ್ಲ?
ಹ್ಮ್ ಆಯ್ತ ನಡಿ, ನಡಿ.
ಬಾ, ಅಲ್ಲಿ ತೋರ್ಸು ಇಲ್ಲಿ ತೋರ್ಸಲಾಗತ್ತೆ ದಮ್ಮ. ನನ್ನ ಕೈ ಹಿಡಿದು ಕರ್ಕೊಂಡು ಹೋಗೋಣ ಸ್ವಲ್ಪ.
ಬಾ. ಆ ನಾನೇ ನಿನ್ ಕೈ ಹಿಡಿಬೇಕಾ?
ಮತ್ತೆ ಯಾರು ಹಿಡಿತಾರೆ ನೀಡ್ಲಾರ್ದ?
ಹ್ಞೂ
ತಮ್ಮ ನಾ ಊರ್ಗ್ ಹೋಗ್ ಬರ್ತೀನಪ್ಪ ನಿಮ್ಮ ಆಯಿ ಊರಿಗೆ.
ಹ್ಞೂ
ಒಂದಿಟ್ ಮನಿ ಕಡೆ ಹುಷಾರ ಏನು, ಚಂತಾನ ಕೆಲ್ಸ ಮಾಡಿ ಉಪವಾಸ ಬೀಳ್ಬೇಡಪ್ಪ.
ಹಾಂ
ಏನ್ರ ಒಂದಿಟ್ ತಿಂದು ಊಟ ಮಾಡಿ ಮಕ್ಕೋರ ಏನಪ್ಪ.
ಹ್ಞೂ ಹಾಂ ಹಾಂ
ಅವನ್ ಕಡೆ ಹಂಗೆ ಕಣ್ಣು ಹಿಡಿಯೋ ತಮ್ಮ ನೀ. ಹಾ ನಾ ಹೋಗ್ ಬರ್ಲಿಯಪ್ಪ.
ಹಾಂ ಆಯ್ತು. ಹಾಂ ಹೋಗ್ಬಾ
ಹ್ಮ್
ಹೋಗ್ಬಾವ.
ಹ್ಞೂ ಹೋಗ್ ಬರ್ತೀನಪ್ಪ, ಹುಷಾರ್ ಏನ್ ತಮ್ಮ.
ಹಾಂ.
ಬಾರ ಬಾ, ನಾವು ನನ್ನ ಹೆಂಡತಿಗೆ ಡೈವರ್ಸ್ ಕೊಡ್ತೀನಿ ಆಕಿಗೆ.
ಹಾ, ಇದು ನಿನ್ ಮನಿಯಾ?
ನಂದೇ ಮನೆ ಇದು, ಅರಮನೆ.
ಹಾ ಬಾ ನೋಡು.
ಈ ಮನಸ್ಸೆಂಬ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆದ ದೇವತೆ ಇದು.
ಹಾ ಹಾ
ಮನೆಯೂ ನಿನ್ನ ಹೆಸರಲ್ಲೇ ಮಾಡಿಬಿಡ್ತೇನೆ.
ಹಾ ಬಾ ನೋಡು.
ಆಕಿ ಹೋಗ್ಯಾಳಕಿ ಊರಿಗೆ ಹೋಗ್ಯಾಳ ನನ್ನ ಹೆಂಡತಿ.
ಹಾ ಹಾ ಬಂದ್ಲಂದ್ರ?
ಬಾ.
ಬಾ ಬೇಬಿ, ಇವತ್ತು ನಮ್ಮ ಮನ್ಯಾಗ ಯಾರೂ ಇಲ್ಲ. ನನ್ನ ಹೆಂಡತಿ ಊರು ಹೋಗ್ಬಿಟ್ಟಾಳ ತವ್ರ ಮನೆಗೆ.
ಯಾರು ಇಲ್ಲ, ಅದಕ್ಕೆ ಕರ್ಕೊಂಡ್ ಬಂದೇನು ನೀನ್ ನನಗ?
ಹ್ಞೂ ಹ್ಞೂ ಮತ್ತೆ ನಮ್ಮ ಮನ್ಯಾಗ ಯಾರೂ ಇರ್ಲಾರ್ದಕ್ಕೆ ನಾನು ನಿನಗೆ ಎರಡು ಸಲ ಕರ್ಕೊಂಬಂದಿಲ್ಲ.
ಅಯ್ಯಪ್ಪ ನೋಡ್, ಮತ್ತ ಯಾರು ನೋಡಿಲ್ಲಲ್ಲ ಬಂದಿದ್ದು?
ಯಾರು ನೋಡ್ತಾರೆ? ಇಲ್ಲೇನು ಸಿ ಸಿ ಕ್ಯಾಮ್ರಾದ ಏನೂ ಇಲ್ಲ. ನೀನು ಲವ್ ಮಾಡ್ತಿಲ್ಲ?
ಸಿಕ್ಕಾಪಟ್ಟೆ ಲವ್ ಮಾಡ್ತೇನೆ.
ಲವ್ ಮಾಡ್ದಲ್ಲ ನನ್ನ ಜೊತೆ ಬಂದಿ.
ಮತ್ತ
ಅವ ಗಿಡ್ಡ ನನ್ನ ಮಗ ಅವನೂ ಇಲ್ಲ, ಬರೀ ಹೊಡಿತಾನ ನನಗೆ.
ಏನು
ಕೆಲ್ಸಕ್ಕೆ ಹೋಗತ್ತಾನ, ಎಲ್ಲಿ ಕೆಲ್ಸಕ್ಕೆ ಹೋಗಲ್ಲ? ಇದೇ ಕೆಲಸ ನಂದು. ನಾನು ನಿನಗೆ ಲವ್ ಮಾಡಿದ್ರೆ ದೊಡ್ಡ ಕೆಲಸ ಆಗೈತಿ. ಇದೇ ನಿಗ್ಸಕ್ಕಾಗಲ್ಲ ನನಗೆ. ಎರಡೆರಡು ಮನೆ ನಾ ಹೆಂಗೆ ನಡೆಸಲ್ಲ ಹೇಳಿ ನೀನು.
ಇಲ್ಲ, ಅದು ಬರೋಬರಿ. ಒಂದ್ ವೇಳೆ ನಿನ್ ಹೆಂಡತಿ ಗೊತ್ತಾಯ್ತಪ್ಪ ಅಂತಂದ್ರ
ಆಕಿ ಯಾಕೆ ಗೊತ್ತಾದತಿ? ಕೆಟ್ಟ ಹಳ್ಳಿ ಗುಗ್ಗೋದಾಳ ಆಕಿ.
ಹಾ
ಆಕಿಗೆ ಏನು ಗೊತ್ತಾಯ್ತು? ನಿನ್ನಂಗೆ ಸಿಟಿ ಹಾಕದಾಳ ಏನಕ್ಕೆ ರ ಬಿಟ್ಟ ಬರಲ್ಲ ಆಕಿ.
ಆಕಿ ನೋಡಿ. ಹಾ
ಅಲ ಹುಸುಳಿ ಮಗ, ದಾರು ಕುಡೋದು ಒಂದೇ ಚಟ ಅದಂದ್ರ ಇದನ್ನೂ ಚಟ ಅದ ಹುಸುಳಿ ಮಗನಿಗೆ. ಬರ್ಲಿ ನಿಂದು. ಏ ಅಪ್ಪ, ಅವ್ವ ಹೇಳಿದೆ ಬರಬರಿ ಇತ್ ನೋಡು, ಇಂಥ ಹೊಲಸ್ ಕೆಲಸ ದಂಧ ಮಾಡ್ತೇತ.
ಏ ಇಲ್ಲೇ ಅದಾನಲ್ಲ ನನ್ನ ಮಗ. ಏ ನೀ ಯಾಕೆ ಕೂತಿ ಒಲೆ ಮ್ಯಾಗ? ಏನ್ ನೋಡಾಕತ್ತಿ?
ಏ ಹುಸುಳಿ ಮಗನ, ಇಲ್ಲೇನ್ ಮಾಡಾಕತ್ತಿ? ಈಕಿ ಯಾರ? ಚಂದಿನ ಚಲಿ ಹೋದಾಳ.
ಏ ಚಂದ್ರು ಚಲಿ ಹೋದಾಳತ್ತೆ ಕರ್ಕೊಂಬಂದಿನ ಒಲೆ.
ಅವ್ವ ಹೇಳಿದೆ ಕರೆಕ್ಟ್ ಇತ್ತು ನೋಡು. ಮಬ್ಬಡಿಸಿ ಮಗನ, ಮನ್ಯಾಗ ಏನ್ ಮಾಡತ್ತಿ ಅಂತ? ಮನ್ಯಾಗ ಯಾರ್ ಮಾಡತ್ತೀರಿ ಇಬ್ರೇ?
ಏ ಆಕಿ ನಮ್ಮ ಫ್ರೆಂಡ್ ಮಾತಾಡ್ಬೇಕಂತ ಕರ್ಕೊಂಬಂದಿನ.
ಕಿಸ್ ಕೊಡಾಕತ್ತಿದ್ರಲ್ಲ, ಇಲ್ಲೇ ಕೊಡಾಕತ್ತೀನಿ ನಾನ್ ನೋಡ್ದೆ.
ಕಿಸ್ ಎಲ್ಲಿ ಕೊಟ್ಟಿನ? ಟ್ರೈ ಮಾಡ್ಲತ್ತಿದ್ದೆ ಒಲೆ, ಸುಮ್ಮನೆ ಮಾತಾಡ.
ಏನ್ ಟ್ರೈ ಮಾಡ್ ಟ್ರೈ ಬಂದೆ ನಿಂದ್ರು ಬೋಸಡಿ ಮಗನ, ಇಳಿತೀನಿ ಅಲ್ಲಿ ಬಂದೇ ಮಾಡ್ತೀನಿ ಬೋಸಡಿ ಮಗನ.
ಏ ಏ ಆಕಿ ನಮ್ಮ ಫ್ರೆಂಡ್ ಅದಾಳ ಒಲೆ.
ಬುಬ್ಬುನಿ ಯಾರ್ ನೀ?
ಯಪ್ಪ, ಹೊಡಿಬೇಡ, ನಿನ್ ಮಗ ಇಲ್ಲ ಅಂದ್ಯಲ್ಲೋ, ಯಾಕೆ ಕರ್ಕೊಂಡ್ ಬಂದ್ಯೋ ನನಗ?
ಯಾರ್ ನೀ? ನಡಿ. ಅವ್ವ ಹೇಳಿದೆ ಕರೆಕ್ಟ್ ಇತ್ತು ಮಬ್ಬ ಸುಳಿ ಮಗನ. ಯಾರ್ಕೆ
ಏ ನಮ್ಮ ಫ್ರೆಂಡ್ ಅದಾಳ ಒಲೆಕಿ.
ಫ್ರೆಂಡ್ ಕಿಸ್ ಕೊಡಾಕತ್ತಿದೆಲ್ಲ, ಎಲ್ಲ ಕೇಳ್ಸೊಂದೆ ಅಲ್ಲಿ ಮ್ಯಾಗ ನಿಂತ.
ಕಿಸ್ ಕೊಡ್ಬಾರ್ದ ಫ್ರೆಂಡ್ಗಳಿಗೆ? ಏನ್ ಕೇಳಿಸ್ಕೊಂಡು?
ನೀ ಲವ್ ಮಾಡ್ತಿ?
ಏ ನಿನ್ ನಿಂದ್ ಏಜ್ ಏನು? ನೀನ್ ಅಲ್ಲಿ ಮ್ಯಾಲ್ ಕೂತ್ ಅಲ್ಲೇನ್ ಮಾಡಾತೀಯೋ? ನಮ್ಮ ಮನ್ಯಾಗ ನೋಡಾತೀಯೋ ನೀನು? ಸಾಲಿಗೆ ಹೋಗ್ಬೇಕಿಲ್ಲ?
ಏ ನಮ್ ನಮ್ಮ ಮನಿ ಐತ್ಯಾ?
ಅಯ್ಯವ್ವ, ಇವ್ ಹೊಡೆ ಆತನೋ, ಹೇಳು ನಿನ್ ಮಗನಿಗಿ.
ಹಾ ನಡಿ ನಡಿ, ಮನಿಗ್ ಬಂದೆ ನೋಡ್ ಮಗನ ಇಲ್ಲಿದು.
ಅಯ್ಯವ್ವ ಹೇಳು.
ನಡಿ ಹೊರಗರಿ. ಏ ಬುಬ್ನಿ, ಇನ್ನೇಮೇ ನಮ್ಮ ಮನ್ಯಾಗ ಕಾಲಿಟ್ಟಂತಿಕೋ, ಕಾಲೇ ಕಡಿನ ಬುಬ್ನಿ. ಹೋ ಹೋ
ಏ ಬಿಡು ಒಲೆ,
ಅಯ್ಯವ್ವ ಹೊಡಿಬೇಡ,
ಹೋ ಹೋಗ ಹೋಗ
ಏ ಹೋಗ್ತೀನಿ ತಮ್ಮ ಒಲೆ, ನೀ ಏನು ಗಂಟು ಬಿದ್ದು ಒಲೆ ಅವನು.
ಹೋಗ. ಏ ಹೊಡಿಬೇಡ ಹೊಡಿಬೇಡ.
ಏ ಬಿಟ್ರೆ ನಮ್ಮ ಹೊಟ್ಟೆಲೆ.
ಬಾ, ನಡಿ ನಡಿ ನಡಿ.
ಏ ಏನೋ ನಿನ್ ಮಗ? ಅಯ್ಯವ್ವ
ಏ ನಿನ್ ನಡಿ
ಏ ಹೋಗ್ತೀನಿ ತಮ್ಮ ಒಲೆ, ಹೊಡಿಬೇಡ ಒಲೆ.
ನಡಿ ನಡಿ ಮತ್ತ ನಡಿ ನಡಿ, ಜಲ್ದಿ ಜಲ್ದಿ ನಡಿ.
ಎಟ್ರ ಹೊಡಿತದ ಇನ್ನ? ಏ ಮಗನ ಹೋಗ್.
ಏ ಮತ್ತೆ ನಡೀತಿ? ಏ ನಡಿ.
ಅಯ್ಯವ್ವ ಅಯ್ಯವ್ವ ಏನ್ ಹೊಡ್ಯಾತ?
ಸುಳಿ ಮಕ್ಕಳೇ ಇಬ್ರು ಬಂದಿರಿ ಕಿಸ್ಸ ಮನ್ಯಾಗ ಮಾಡಾತಿರಿ. ಇನ್ನೇನು ಬರ್ರಿ, ಕಾಲೇ ಕಡಿತೀನಿ ಇಲ್ಲಿ ಬಂದಿರ ಅಂದ್ರ ಖುಷಿ ಮಗ.